ನೀರು ದೋಸೆ.
ಈಗ ನೀವು ಮೊದಲು ಯಾವ್ದು ಹಾಕೋದು?
ನೀರು ದೋಸೆ ಹಾಕುವ. ಹಾಂ
ಮಧ್ಯಾಹ್ನ ಎಲ್ಲ ತುಂಬಾ ಜನ ಇರ್ತಾರ ಅಂತಲ್ಲ?
ಹಾಂ, ಮಧ್ಯಾಹ್ನ ರಶ್ ಇದೆ ಸರ್. ನಿಮ್ಮ ಕಾರ್ಕಳದಿಂದ ಹೋಗ್ತಿದ್ರಲ್ಲ ಉಂಟು, ಈ ಕಡೆ ಬರ್ತಾರಲ್ಲ ನೀರು.
ಹಾ, ನೀರುಳ್ಳಿ ದೋಸೆ, ಉತ್ತಪ್ಪ.
ಗೊತ್ತಪ್ಪ
ಇಲ್ಲಿ ಎಂ ಜಿ ಎಂ ಅಲ್ಲಿ
ಸರ್, ನಿಮ್ಮ ಹೆಸರು?
ಸದಾನಂದ ನಾಯ್ಕ ಅಂತ.
ಸದಾನಂದ್ ನಾಯಕ್.
ಹಾಂ
ಹಾ,
ಹಾ, ನಾವು ಇಲ್ಲಿ ಕಾರ್ಕಳದಲ್ಲಿದ್ದ ಹೋಗ್ತಾ ಇಲ್ಲಿ ಉಂಟು ಅಂತ ಹೇಳೋದು ನೀವೇನು ಪದ್ಯ ಎಲ್ಲ ಬರ್ತಂತಲ್ಲ ಫೋನಲ್ಲೆಲ್ಲ?
ಯಾವ್ದು ಯಾವುದು ಯಾವುದು?
ಅಲ್ಲಣ್ಣ, ಫೋನಲ್ಲೆಲ್ಲ ಬರ್ತದೆ ನೋಡಿ ಎಂತದೆಲ್ಲ.
ಹಾಂ, ಮೊಬೈಲ್ ಬರ್ತಾ? ಹಾಂ,
ಹಾ
ಹಾ, ಮೊಬೈಲ್ ಬರ್ತಲ್ಲ.
ನಾನು ಮಂಜುನಾಥ ಕಾಮತ್ ಅಂತ ಬರ್ತಾರಲ್ಲ,
ಹೌದು.
ಹೌದು ಹೌದು, ಮಂಜು.
ಹಾ
ಹಾ ಅದೇ.
ಹಾ, ಹಾಗೆ ಬರ್ತದೆ. ನಾನು ನಿನ್ನೆ ನೋಡಿದೆ. ಅದೆಲ್ಲ ನಿಮ್ಮದಾ?
ಹಾ ಸರ್, ಟೊಮೆಟೊ ಆಮ್ಲೆಟ್ ಅಂತ ಹೇಳ್ತಾರಲ್ಲ, ಅದಕ್ಕೆ ಏನು ಹಾಕ್ತಾರೆ ಟೊಮೆಟೊ ಆಮ್ಲೆಟ್ಗೆ?
ಟೊಮೊಟೊ ಅಂಬಲಿಗೆ ನಮ್ಮದು ಉದ್ದಿನ ಉದ್ದಿನ ಹಿಟ್ಟು ಬರ್ತದೆ ದೋಸೆದು, ಮತ್ತು ಟೊಮೊಟೊ, ಶುಂಠಿ, ಕಾಯಿ ಮೆಣಸು, ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಬೇಕು, ಎಲ್ಲ ಹಾಕ್ಬೇಕು ಅದಕ್ಕೆ.
ಹಾ ಓಹೋ ಹಾ ಹಾ. ಈಗ ನಾರ್ಮಲ್ ಇದೆ ಉದ್ದಿನ ಹಿಟ್ಟೆ, ಮೈದಾ ಹಾಕಲ್ಲ.
ಇದು ಅದೇ ಅದೇ ಮೈದಾ ಹಾಕಬಾರ್ದು, ಮೈದಾ ಅಕ್ಕಿ ಹಿಟ್ಟು ಹಾಕ್ಬೋದು.
ಹಾ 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 ಹಾ. ಸರ್, ಆಕ್ಚುಲಿ ಪ್ರತಿ ಊರಲ್ಲೂ ಈ ರೀತಿ ಒಂದು ಟ್ರೆಡಿಷನಲ್ ಫುಡ್ ಮಾಡಿ ಕೊಡುವಂತಹ ಒಂದು ಹೋಟೆಲ್ಗಳಲ್ಲಿ ಅಜಕಾರಿನಲ್ಲಿ ದೇವಿಪ್ರಸಾದ್ ಹೋಟ್ಲು.
ಒಂದು ನಲವತ್ತೊಂದು ವರ್ಷ ಆಯ್ತು ಸರ್.
ನಲ್ವತ್ತ ಒಂದು ವರ್ಷ. ಆಹಾ ಹಾ.
ಎಂಬತ್ತು ನಾನೇ, ನಾನು ನಮ್ಮ ಅಣ್ಣ ಇದ್ದರು ಮುಂಚೆ, ಈಗ ಅಣ್ಣ ಮನೆಯಲ್ಲಿದ್ದಾರೆ ಈಗ, ನಾನು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಿದ್ದೀವಿ.
ನಿಮ್ಮ ನೀವ ನಿಮ್ಮ ತಂದೆ ಶುರು ಮಾಡಿದ್ದ? ನೀವೇ ಶುರು ಮಾಡಿದ್ದು? ಹಾ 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 ಹಾ. ಈಗ ನಿಮ್ಗೆ ಬೇರೆ ಕೆಲಸಗಳಿಗೆಲ್ಲ ನಿಮ್ಮ ಫ್ಯಾಮಿಲಿಯೇನಾ ಅಥವಾ ಬೇರೆ?
ಅಲ್ಲ ಅಲ್ಲ ಬೆಲ್ಲ ಎಲ್ಲ ಕೆಲಸ ನಾಲ್ಕು ನಾಲ್ಕು
ಹಾ, ಈಗ ಹೆಚ್ಚಿನವರಿಗೆ ಅದೇ ಒಂದು ಪ್ರಾಬ್ಲಮ್ ಅಂತ ಹೋಟೆಲ್ ಎಲ್ಲ ನಡೆಸೋರಿಗೆ.
ಹಾಗೆ ತೊಂದರೆ ಇಲ್ಲ ಅಂತೂ ಇಲ್ಲಿ ಮಾಡುವವನಿಗೆ ಗೊತ್ತಿರ್ಬೇಕು, ಎಲ್ಲ ಎಲ್ಲ ಗೊತ್ತಿದ್ದರೆ ಮಾತ್ರ ಹೋಟ್ಲು.
ಹಾ, ಹೌದು ಹೌದು.
ಕೆಲಸದವ್ರು ಒಂದ್ಸಲ ರಜೆ ಮಾಡ್ತಾರೆ, ಆದರೆ ಹೆಚ್ಚಾಗಿ ಇರ್ತಾರೆ, ತೊಂದರೆ ಇಲ್ಲ.
ಹಾ ಹೌದು. ಹಾ, ಒಟ್ಟಾರೆ ಓನರ್ಗೆ ಗೊತ್ತಿರಬೇಕು.
ಎಲ್ಲ ಗೊತ್ತಿರ್ಬೇಕು, ಎಲ್ಲ ಗೊತ್ತಿದ್ದರೆ ಮಾತ್ರ ಹೋಟೆಲ್, ಇಲ್ಲದೆ ಹೋಟೆಲ್ ಅಲ್ಲ.
ಹೌದು ಹೌದು ಹೌದು.
ಪ್ಲೈನ್ ಪ್ಲೈನ್ ಕೊನೆ ನಿಮ್ದು ಆಮ್ಲೆಟ್ ಹಾಕ್ತೇನೆ ಸರ್ ಈಗ.
ಹಾ ಸರ್. ಸರ್, ನನ್ನ ಜೊತೆಗೆ ನಮ್ಮ ಉದಯವಾಣಿ ಛಾಯಾಗ್ರಾಹಕರಾದ ಸತೀಶರ ಇದ್ದಾರೆ, ಕಲ್ಲೂರ್ ನಾಗೇಶ್ ಇದ್ದಾರೆ.
ಅಲ್ಲ, ಅದು ನಾವು ದೋಸೆ ತಿನ್ನುವಾಗ
ಸರ್, ಈ ರೀತಿಯ ಈ ರೀತಿಯ ಹೋಟೆಲ್ಗಳು ನಿಮ್ಗೆ ಯಾಕೆ ಇಷ್ಟ ಆಗುತ್ತೆ?
ದೋಸೆ ತಿನ್ನುವಾಗ
ನೀವು ಇಂಥದ್ದನ್ನೇ ಹುಡ್ಕೊಂಡು ಹೋಗೋದು ಯಾಕೆ ಇಷ್ಟ ಆಗುತ್ತೆ?
ಹೌದು.
ಕಡೆಗಳಲ್ಲಿ ಆ ಮಾಡುವವರ ಮನೋಭಾವ ಮತ್ತು ಅಲ್ಲಿ ಮಾಡುವ ಪ್ರಮಾಣ ಮತ್ತು ಅದರ ಗುಣಮಟ್ಟ, ಅವರ ಹತ್ರ ಒಂದು ನೈತಿಕತೆ ಇರ್ತದೆ. ನಾವು ಒಳ್ಳೆಯ ಆಹಾರವನ್ನು ಜನರಿಗೆ ಕೊಡಬೇಕು. ಬರೀ ವ್ಯಾಪಾರ ಅಲ್ಲ ಅದು, ಬರೀ ದುಡ್ಡಿನ ವ್ಯವಹಾರ ಅಲ್ಲ, ಅದು ಹೊಟ್ಟೆಗೆ ಹೋಗುವಂಥ ಮನುಷ್ಯನಿಗೆ ಕೊಡುವಂಥ ಒಂದು ಅನ್ನ ಅದು.
ಹೌದು,
ಆ ಅನ್ನದ ಒಂದು ಗುಣ ಇದು ಅವರಿಗೆ ಗೊತ್ತಿರ್ತದೆ, ಅದರ ನೈತಿಕತೆ ಗೊತ್ತಿರ್ತದೆ ಒಂದು.
ಹಾ
ಇನ್ನೊಂದು, ಅವರಿಗೆ ಅದನ್ನು ಸ್ವಚ್ಛತೆಯನ್ನು ಮತ್ತು ಅದರ ಗುಣಮಟ್ಟವನ್ನು ಕಾಪಾಡಲಿಕ್ಕೆ ಹೇಗೆ ಸಾಧ್ಯ ಆಗ್ತದೆ ಅಂದರೆ, ಅವರ ಪ್ರಮಾಣ ಕಡಿಮೆ, ಒಂದು ಇಷ್ಟೇ ಮಾಡ್ತಾರೆ.
ಹಾ
ಅದು ಮನೆಯಲ್ಲಿ ನಾವು ಸ್ವಂತ ಮನೆಯಲ್ಲಿ ಮಾಡಿದಾಗ ಹೇಗೆ ಮಾಡ್ತೇವೆ ಅದೇ ರೀತಿ ಮಾಡ್ತಾರೆ.
ಹಾ ಹಾ ಹಾ
ಆದ್ದರಿಂದ ಅದು ರುಚಿಯಾಗಿಯೂ ಇರ್ತದೆ ಮತ್ತು ಬಹಳ ಏನಾಗ್ತದೆ, ಗುಣಮಟ್ಟದಲ್ಲಿ ಚೆನ್ನಾಗಿಯೂ ಇರ್ತದೆ.
ಹಾ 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 ಹಾ.
ಹೌದು.
ಈಗ ಇದು ಟೊಮೆಟೊ ಆಮ್ಲೆಟ್ ಅಲ್ವಾ?
ಹಾಂ ಹಾಂ, ನೀನು ಪಡೆಯಲ್ಲ ಪಡೆಯಲ್ಲ.
ಅದಕ್ಕೇನು ತುಪ್ಪ ಹಾಕ್ತೀರಾ?
ತುಪ್ಪ ಹಾಕ್ತೇನೆ ಸರ್.
ಹಾಂ ಹಾಂ, ಸಾಮಾನ್ಯ ಹಾಕ್ತೀರಾ ಎಲ್?
ಹಾಕ್ತೆ ಹಾಕ್ತೆ ಹಾಕ್ತೇನೆ ಹಾಕ್ತೇನೆ ಹಾಕ್ತೇನೆ.
ಹಾಂ ಹಾಂ
ಎಲ್ಲ ದೋಸೆಗಳಿಗೆ ಹಾಕ್ತೇವೆ ನಾವು.
ಹಾಂ,
ಅದು ಸ್ವಲ್ಪ ಸ್ಮೆಲ್ಲು ತಿಂಡಿ ಬರುತ್ತೆ.
ಹೌದೌದು.
ಒಂದೇ ಸಲ ನೀರುಳ್ಳಿ ಕೊಡಿ
ಉತ್ತಪ್ಪ ರೆಡಿ.
ಅಕ್ಕ.
ಇವತ್ತು ನಾನೇ ಸರ್ವ್ ಮಾಡ್ತೇನೆ.
ಮಾಡಿ ಚಟ್ನಿ ಮತ್ತೆ ಕುರ್ಮ ಉಂಟು.
ಚಟ್ನಿ ಇದೆ, ಕುರ್ಮಾಲ.
ಹಾಂ, ಎರಡು ಚಮಚ ಕೊಡಿ.
Okay okay. ಹಾಂ,
ಆಮ್ಲೆಟ್ ಕೊಡಿ.
ಆಮ್ಲೆಟು ರೆಡಿ ಅಲ್ಲ?
ಹೌದಾಯ್ತಾ?
ಅದಕ್ಕೂ ಕುರ್ಮಾ ಹಾಕಿ ಕೊಡಿ. ರೆಡಿ. ಉತ್ತಪ್ಪ ನಿಮ್ಗೆ ತಿಂದಾಯ್ತಾ? ಹೇಗಿತ್ತು?
ಸೂಪರ್.
ಚೆನ್ನಾಗಾಯ್ತಾ?
ಹಾಂ,
ಆಚೆ ಹೋಗ್ತೀರಾ? ಇನ್ನೊಂದೇನಾದ್ರೂ ಹೇಳುದಾ?
ಇಲ್ಲ ಸಾಕು ನಿಮಗೆ.
ನಾನು ಟೊಮೆಟೊ ಆಮ್ಲೆಟ್ ಹೇಳಿದ್ದೇನೆ ಬಂದು. ಟೊಮೆಟೊ ಆಮ್ಲೆಟ್ ಚಟ್ನಿ ಜೊತೆಗೆ ಒಂದು ಚೆನ್ನಾಗಿದೆ. ಚೆನ್ನಾಗಿ ನಿಮ್ದು ಉತ್ತಪ್ಪ ಒಂಚೂರು ಕೊಡಿ. ಉತ್ತಪ್ಪ
ನಿಮ್ಮ ಇದನ್ನು ನಾನು ಸ್ವಲ್ಪ ತಗೊಳ್ತೇನೆ.
ಅವ್ರು ನನಗಿಂತ ಮುಂಚೆನೆ ಪ್ಲೇನ್ ಖಾಲಿ ಮಾಡಿದ್ದೀರಿ.
ಇದು ಖಾಲಿ ಮಾಡಿ ಆಗಿದೆ. ಇದು ಟೊಮೆಟೊ ಆಮ್ಲೆಟ್
ಸರ್, ಟೀ ಅಲ್ಲ ಸರ್?
ಏ
ಚಾ
ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್.
ನಿಮಗೆ ಚಾನ ಕಾಫಿ?
ಚಾ
ಹ್ಞೂ, ಉತ್ತಪ್ಪ
ನನಗೆ ಚ ಸಕ್ಕರೆ ಕಮ್ಮಿ.
ಸಕ್ಕರೆ ಸರ್ ನಿಮಗೆ
ನಂಗೆ ಏನು ಬೇಡ.
ಕಷಾಯ?
ಹ್ಞೂ, ಕಷಾಯ. ಉತ್ತಪ್ಪ ಸೂಪರ್ ಆಗಿದೆ ಸರ್. ಪೇಟೆಗಳಲ್ಲೆಲ್ಲ ಅದು ಎಷ್ಟೋ ದೊಡ್ಡ ದೊಡ್ಡ ಹೋಟೆಲ್ಗಳು ಮತ್ತು ತುಂಬ ಚೆನ್ನಾಗಿದ್ದರೂ ಕೂಡ ಈ ಗ್ರಾಮೀಣ ಹೋಟೆಲಿನ ರುಚಿ ತುಂಬ ಬೇರೆನೇ ಇರುತ್ತಲ್ಲ ಸರ್?
ಅದು ಒಂದು ಗ್ರಾಮೀಣ ಭಾಗದಲ್ಲಿ ಸಿಗುವ ಆಹಾರ ಧಾನ್ಯಗಳು ಮತ್ತು ಅದಕ್ಕೆ ಬಳಸುವಂಥ ಕಚ್ಚಾ ವಸ್ತುಗಳು.
ಹಾಂ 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 ಹಾಂ
ಈಗ ಸೊಪ್ಪು ಇರ್ಬೋದು, ತರಕಾರಿಗಳಿರ್ಬೋದು, ಏನೇ ಇದ್ದರೂ ಕೂಡ ಅದು ಅವರ ಹಳ್ಳಿಗಳಲ್ಲಿ ಬೆಳೆಸಿದಂಥ ಸೊಪ್ಪು ತರಕಾರಿಗಳು, ಧಾನ್ಯಗಳನ್ನು ಬಳಸ್ತಾರೆ ಸಾಮಾನ್ಯವಾಗಿ ಹಳ್ಳಿಯ ಹೋಟೆಲ್ಗಳಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಗುಣಮಟ್ಟ, ಗುಣಮಟ್ಟ ಮತ್ತು ಅದರ ಪ್ರಮಾಣ ಕೂಡ ಕಡಿಮೆ ಇರುವುದರಿಂದ ಅವರಿಗೆ ಮನೆಯಲ್ಲಿ ಹೇಗೆ ಆ ಆಹಾರ ಸಾಮಗ್ರಿ ಆಹಾರಗಳನ್ನು ತಯಾರಿಸ್ತಾರೋ ಅದೇ ರೀತಿ ಅವರು ಹೋಟೆಲಲ್ಲೂ ತಯಾರಿಸ್ತಾರೆ.
ಹಾ. ಹ್ಮ್. ಹ್ಮ್.
ಒಂದು ಕಾರಣ ಅದು. ಎರಡನೇ ಕಾರಣ, ನಮ್ಮ ನಗರದಲ್ಲಿ ಅಥವಾ ವ್ಯಾವಹಾರಿಕ ಲೋಕದಲ್ಲಿ ಇರುವ ಹಾಗೆ ಕಲಬೆರಕೆ ಅಥವಾ ಮೋಸದ ಜಾಲ ಇಂಥದ್ದೆಲ್ಲ ಹಳ್ಳಿಗಳಲ್ಲಿ ಇರುವುದಿಲ್ಲ.
ಹಾ. ಹಾ, ಹಾ. ಹಾ.
ಆ ಸಣ್ಣ ಪ್ರಮಾಣ ಆದ್ದರಿಂದ ಅಲ್ಲಿಗೆ ಇಂಥ ಈ ದಂಧೆಕೋರರದ್ದು, ಆಮೇಲೆ ಕಲಬೆರಕೆಗಾರರದ್ದು ದಾಳಿಗಳೆಲ್ಲ ಇರುವುದಿಲ್ಲ ಅಲ್ಲಿ. ಆದ್ದರಿಂದ ಇವರೇನು ಮಾಡ್ತಾರೆ, ಸ್ಥಳೀಯವಾಗಿ ಸಿಗುವಂಥ ಆಹಾರ ಧಾನ್ಯಗಳನ್ನು, ಸೊಪ್ಪು ತರಕಾರಿಗಳನ್ನು, ಗೆಡ್ಡೆಗಳನ್ನು ಬಳಸಿಕೊಂಡು ಇಂಥ ಆಹಾರಗಳನ್ನು ತಯಾರಿಸ್ತಾರೆ.
ಹಾ.
ಆದ್ದರಿಂದ ಅಂಥ ಆಹಾರ ಸಾಮಗ್ರಿಗಳಿಂದ ಉಪಯೋಗಿಸಿ ಮಾಡುವಂಥ ಹೋಟೆಲ್ಗಳು ತುಂಬ ಜನರ ಜನಪ್ರಿಯತೆಯನ್ನು ಗಳಿಸ್ತವೆ,
ಅದೇ ತುಂಬ ಜನ ಅಂದ್ರೆ ಇದಕ್ಕೆಲ್ಲ ಎಲ್ಲೆಲ್ಲ ಹುಡ್ಕೊಂಡು ಬರ್ತಾರೆ.
ಹುಡ್ಕೊಂಡು ಬರ್ತಾರೆ, ಆ ಕಾರಣಕ್ಕೋಸ್ಕರ ಬರ್ತಾರೆ.
ಹ್ಮ್.
ಮತ್ತೊಂದು, ಅದರ ಹಿನ್ನೆಲೆಯಲ್ಲಿ ಒಂದು ಹೃದಯವಂತಿಕೆ ಇರ್ತದೆ, ಅದು ಆಕರ್ಷಿಸ್ತದೆ ಎಲ್ಲರನ್ನು.
ಹ್ಮ್. ಹ್ಮ್. ಹಾ, ಚಾ ಚೆನ್ನಾಗಿದೆಯಾ? ನಾನು ಚಾ ಕುಡಿಯಲ್ಲ.
ಚೆನ್ನಾಗಿದೆ, ಬಾರ ಪರಂಪರೆಯ ಚಹಾ ಇದು.
<laughs> ಹ್ಮ್. ನಿಮಗೂ ಇಷ್ಟ ಆಯ್ತಾ?
ಹಾಂ, ಬಹಳ ಇಷ್ಟ ಆಯ್ತು. ಅಂದರೆ ನಮಗೆ ಹಳ್ಳಿಯಲ್ಲಿ ಖುಷಿಯಾಗುವುದು ಹೇಗಂತ ಹೇಳಿದರೆ, ನಾವು ಬಾಲ್ಯದಲ್ಲಿರುವಾಗೆಲ್ಲ ಇಂಥ ಹೋಟೆಲ್ಗೆ ಹೋದವರು. ಈಗ ಮಂಗಳೂರಲ್ಲಿ ಅದೇ ರೀತಿಯ ದೊಡ್ಡ ಹೋಟೆಲ್ಗಳು, ಅದೇ ಟೇಸ್ಟು, ಅದೇ ಚಹಾ ಹಾಗೆ ಇರ್ತದೆ. ಇಲ್ಲಿ ಬಂದಾಗ ಒಂದು ಹೊಸ ರುಚಿ, ನಮ್ಮ ಬಾಲ್ಯದ ನೆನಪಾಗುವಾಗ ಒಂದು ಖುಷಿ ಆಗ್ತದೆ.
ಈ ಗ್ಲಾಸಿನಲ್ಲಿ ಚಹಾ ಕುಡಿಯುದು
ಮತ್ತು ಈ ಗ್ಲಾಸಲ್ಲಿ ಕುಡಿಯುವುದಂತ ಹೇಳಿದರೆ ಖುಷಿ.
<laughs> ನಾನು ಟೀ ಕಾಫಿ ಕುಡಿಯಲ್ಲ, ಕಷಾಯ.
ಆ್ಯಕ್ಚುಲಿ ಗೀ ರೋಸ್ಟ್ ನಮ್ಮ ಕುಡ್ಲ ರಜಾ ಅಂತೇವೆ, ರೋಸ್ಟ್ ಡ್ರೈ ಈ ಕುಡ್ಲದಲ್ಲಿ ಮೆತ್ತನೆ ಆಗ್ತದೆ. ಮೆತ್ತನೆ ಉಂಟು ಉಡುಪಿ ಸಾಯಿರಾಜ್.
ಆಹಾ, ಒಳ್ಳೆ ಕಷಾಯ ಚೆನ್ನಾಗಿದೆ, ಸ್ಟ್ರಾಂಗ್ ಇದೆ. ನಾನು ಟೀ ಕಾಫಿ ಎಲ್ಲ ಕುಡಿಯಲ್ಲ.
ಕಷಾಯ ಅಂದರೆ ಅದಕ್ಕೆ ಊರಿನ ಹಳ್ಳಿಯ ಸೊಗಡು ಇರ್ತದೆ.
ಅದ್ಭುತ ಇದೆ. ನೀವು ಕೂಡ ಬನ್ನಿ ಅಜೆಕಾರ ದೇವಿ ಪ್ರಸಾದ್ ಹೋಟೆಲಿಗೆ. ನಮಸ್ಕಾರ, ಬರ್ತೇವೆ.